ಹೀಗೆ ಅಜ್ಜಿಯ ಸಾವಿನ ವಿಷಯ ತಿಳಿದು ಗೋಳಾಡುತ್ತಿರುವ ಕುಟುಂಬಸ್ಥರು. ಈ ದೃಶ್ಯಗಳು ಕಂಡುಬಂದಿದ್ದು ಚಿಕ್ಕಬಳ್ಳಾಪುರ ಜಿಲ್ಲಾಸ್ಪತ್ರೆಯ ಬಳಿ. ಚಿಕ್ಕಬಳ್ಳಾಪುರ ತಾಲೂಕಿನ ಕಳವಾರ ಗ್ರಾಮದ ಸುಮಾರು 65 ವರ್ಷದ ಮುನಿರತ್ನಮ್ಮ ಎಂಬುವವರು ಮುದ್ದೇನಹಳ್ಳಿ ಗ್ರಾಮದ ಬ್ಯಾಂಕ್ ಒಂದರಲ್ಲಿ ಖಾತೆ ಹೊಂದಿದ್ದರಂತೆ. ಕಾಂಗ್ರೆಸ್ ಸರ್ಕಾರದ 5 ಯೋಜನೆಗಳಲ್ಲಿ ಒಂದಾದ ಗೃಹಲಕ್ಷ್ಮಿ ಯೋಜನೆಯಿಂದ ಬಂದ ಹಣವನ್ನು ಡ್ರಾ ಮಾಡಲು ಮುದ್ದೇನಹಳ್ಳಿ ಬ್ಯಾಂಕ್ಗೆ ಹೋಗಿ ಬರುತ್ತೇನೆಂದು ಮನೆಯಲ್ಲಿ ಹೇಳಿ ಹೋಗಿದ್ರಂತೆ. ಆದರೆ ರಾತ್ರಿಯಾದರೂ ಮನೆಗೆ ಬಾರದ ಕಾರಣ ಕುಟುಂಬಸ್ಥರು ಗಾಬರಿಗೊಂಡು ಮನೆಯ ಹಾಗೂ ಬ್ಯಾಂಕ್ ಬಳಿ ವಿಚಾರಣೆ ಮಾಡಿದ್ರಂತೆ. ಆದರೆ ಎಲ್ಲಿಯೂ ಕಾಣಿಸದ ವೃದ್ಧೆ ತಮ್ಮ ಎರಡನೇ ಮಗಳ ಮನೆಗೆ ಬೆಂಗಳೂರಿಗೆ ಹೋಗಿರಬೇಕೆಂದು ಸುಮ್ಮನಾಗಿದ್ದಾರೆ. ಆದರೆ 15 ದಿನಗಳ ನಂತರ ಸುದ್ದಹಳ್ಳಿ ಗ್ರಾಮದ ಕೆರೆಯ ಪಕ್ಕದಲ್ಲಿರುವ ಕಾಲುವೆಯಲ್ಲಿ ಶವವಾಗಿ ಕಾಣಿಸಿಕೊಂಡಿದ್ದಾಳೆ.
ಇದು ನಾನು ನೋಡು, ಅಲ್ಲಿರೋದು ನನ್ನ ಮಗಳು ಅಳಿಯನು. ಅವರು ಬೆಳಗ್ಗೆ ಕೆಲ್ಸಕ್ಕೆ ಹೊರ್ಟೋಗ್ತಾರೆ ಸಂಸೆಕ. ನಾನು ನಮ್ಮ ತಾಯಿನೇ ಮನೆಗಿದ್ದಿತ್ತು. ಅವ್ರಿಗಿಬ್ರು ಮಕ್ಕಳವ್ರೆ. ಮಕ್ಕಳು ನೋಡ್ಕೊಂಡು ನೀವು ಮೇಕೆಗಳು ನೋಡ್ಕೊಂಡು ಮನೆಗಿರ್ರಿ ಅಂತಂದ್ಬಿಟ್ಟು 3 ಮೇಕೆ ತಂದು ಕೊಟ್ಟವ್ರೆ. ಈ ಅಮ್ಮನ ದುಡ್ದಿದ್ದೆಲ್ಲ ಈ ಅಮ್ಮನ್ಗೆ ಇದು ಮಾಡ್ತಾಯಿದ್ವಿ. ಮನೆಗೆ 1 ರೂಪಾಯಿ ಕೊಡ್ತಾಯಿರಲಿಲ್ಲ.
ಏನು ಕೆಲಸ ಮಾಡ್ತೀರಿ?
ಕೂಲಿ ಕೆಲಸ. ಗೃಹಲಕ್ಷ್ಮಿ ಇದು ಕಾಸು ಬಿದ್ದೈತೆ ಅಂತ ಅಂದ್ಬಿಟ್ಟು ಹೋಗಿ ಬ್ಯಾಂಕ್ ತಗೋಗಿ ಎತ್ಕೊಂಡ್ರೆ ಬಿಟ್ಟರೆ ನಾವು ಗೊತ್ತಿಲ್ಲ, ನಾವು ನೋಡಿಲ್ಲ, ಅಷ್ಟೇ ಸರ್ ಗೊತ್ತಿರೋದು.
ಹಾಂ.
ಆಮೇಲೆ ನಾವು ತಿರ್ಗಿ ಸಾಯಂಕಾಲ ನೋಡಿದ್ರು ಬರಿಲ್ಲ. ಮಾರನೇ ದಿನ ಎಲ್ಲ ಮುದ್ದೇನಹಳ್ಳಿ, ಸುದ್ದಳ್ಳಿ ಎಲ್ಲ ಹುಡ್ಕ್ಲಾಡಿದ್ದೀನಿ ಸರ್, ಎಲ್ಲೂ ಸಿಕ್ಕಿಲ್ಲ.
ಹ್ಞೂ.
ಊರುಗಳಿಗೆಲ್ಲ ಫೋನ್ ಮಾಡಿದ್ರಿ, ಊರುಗಳಾಗೆಲ್ಲ ಇಲ್ಲ ಬರಿಲ್ಲ ಬರಿಲ್ಲ ಅಂತಂದರು.
ಹ್ಞೂ.
ನಿನ್ನೆ ಗೊತ್ತಾಯಿತು, ಯಾರೋ ಅಲ್ಲಿ ಸುದ್ದಳ್ಳಿಯವರು ಮೇಕೆಗಳು ಮೇಯ್ಸೋಕೆ ಹೋಗಿ ನೋಡಿ ಹೇಳಿರು.
ಎಲ್ಲಿ ಸಿಕ್ಕಿದ್ದಾರೆ?
ಸುದ್ದಳ್ಳಿ ತಗ ಯಾವ್ದು.
ಇನ್ನು ಮುದ್ದೇನಹಳ್ಳಿ ಹಾಗೂ ಕಳವಾರ ಗ್ರಾಮದ ರಸ್ತೆ ಮಾರ್ಗದ ಮಧ್ಯೆ ಸುದ್ದಹಳ್ಳಿ ಗೇಟ್ ಕೆರೆಯ ಬಳಿ ಕುರಿ ಮೇಯಿಸುತ್ತಿದ್ದ ಸ್ಥಳೀಯರಿಗೆ ಕಾಲುವೆಯಲ್ಲಿ ಶವ ಕಾಣಿಸಿಕೊಂಡಿದೆ. ನಂತರ ನಂದಿಗಿರಿಧಾಮ ಪೊಲೀಸರಿಗೆ ವಿಷಯ ಮುಟ್ಟಿಸಿದ್ದಾರೆ. ಸ್ಥಳಕ್ಕೆ ಬಂದ ಪೊಲೀಸರು ಪರಿಶೀಲನೆ ನಡೆಸಿದ್ದಾರೆ. ವೃದ್ಧೆ ಕುಟುಂಬಸ್ಥರಿಗೆ ಕೆರೆಯ ಬಳಿ ಒಂದು ಶವ ಪತ್ತೆಯಾಗಿದೆ ಎಂದು ವಿಷಯ ತಿಳಿದು ಸ್ಥಳಕ್ಕೆ ಧಾವಿಸಿ ನೋಡಿದಾಗ ವೃದ್ಧೆ ಶವವಾಗಿ ಪತ್ತೆಯಾಗಿದ್ದು, ಪೊಲೀಸರು ಚಿಕ್ಕಬಳ್ಳಾಪುರ ಜಿಲ್ಲಾಸ್ಪತ್ರೆ ಶವಾಗಾರಕ್ಕೆ ರವಾನಿಸಿದ್ದಾರೆ. ಈ ಪ್ರಕರಣ ನಂದಿಗಿರಿಧಾಮ ವ್ಯಾಪ್ತಿಯಲ್ಲಿ ನಡೆದಿದೆ. Towdanahalli Ramesh, CTV news, Chikkaballapur.